Hello friends, welcome to my YouTube channel. ಇವತ್ತಿನ ದಿನ ಮಕ್ಕಳಿಗೆ ಯಾವ ರೀತಿ ಎಲ್ಲ ಆ್ಯಕ್ಟಿವಿಟೀಸ್ಗಳು ಮಾಡಿಸ್ಬೋದು ಮನೆಯಲ್ಲೇ ಸಮ್ಮರಲ್ಲಿ ಅನ್ನೋದನ್ನು ನಾವಿವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಮಗಳಿಗೆ ಯಾವ ರೀತಿ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನ ತರಿಸ್ಕೊಂಡಿದ್ದೀನಿ ಮತ್ತು ಅವಳ ಕೈಲಿ ಯಾವ ರೀತಿ ಮಾಡಿಸ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ನಾನು ನಿಮಗೆ ಒಂದು ಸಣ್ಣ ಕ್ಲಿಪ್ಪಲ್ಲಿ ತೋರಿಸ್ತಾ ಇದ್ದೀನಿ.
Hello friends, welcome to my YouTube channel. ಇವತ್ತಿನ ದಿನ ನಾನು ಕುಕ್ಕಿಂಗ್ ಬಿಟ್ಟು ಇವತ್ತೇನಪ್ಪ ಈ ರೀತಿ ಸ್ಪೆಷಲ್ಲಾಗಿ ಇಟ್ಕೊಂಡಿದ್ದಾರೆ ಅಂತ ನೋಡ್ತಿದ್ದೀರಾ.
ಬನ್ನಿ ನೋಡೋಣ.
ಇದೆಲ್ಲವೂ ಆ್ಯಕ್ಟಿವಿಟೀಸ್ಗಳು. ಇವಾಗ ಬೇಸಿಗೆ ರಜಾ ಬಂದಿರೋದಕ್ಕೂ ಅದಕ್ಕೂ ಮಕ್ಕಳು ಮನೆಯಲ್ಲಿ ಕೂರೋದೇ ಇಲ್ಲ ಒಂದು ಕಡೆ. ಹಾಗಾಗಿ ಬಿಸಿಲು ಟೆಂಪ್ರೇಚರ್ ಕೂಡ ಜಾಸ್ತಿ ಇರೋದ್ರಿಂದ ಮನೆಯಲ್ಲೇ ಏನಾದ್ರು ಆ್ಯಕ್ಟಿವಿಟಿ ಮಾಡಿಸ್ಬೇಕು ಅಂದರೆ ಈ ರೀತಿಯಲ್ಲಿ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಇವನ್ನ ನಾವು ಮನೆಯಲ್ಲೇ ಕೂರಿಸಿ ಹೇಳ್ಕೊಡೋದ್ರಿಂದ ಆಲ್ಮೋಸ್ಟು ಅರ್ಧ ಮಕ್ಕಳಿಗೆ ತಲೆ ಓದೋಕ್ಕೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಇದೆಲ್ಲರ ಜೊತೆಗೂ ಈ ಮಿಂಗಲ್ ಆಗಿ ಆಟ ಆಡ್ತಾರೆ. ನೋಡೋಣ, ಈಗ ನಮ್ಮ ಪಾಪುನೂ ಕೂಡ ಇದರಲ್ಲಿ ಅವಳು ಎಲ್ಲನೂ ಜೋಡಿಸೋದು ಎಲ್ಲನೂ ಕಲಿತಾ ಇದ್ದಾಳೆ. ಈಗ ಮಾಡ್ತಾಳೆ. ಚಿನ್ನು ಮಾಡಪ್ಪಾಜಿ.
ಇದು ಶೇಪ್ಗಳಿಗೆ ಸಂಬಂಧಪಟ್ಟ ಹಾಗೆ ಆ್ಯಕ್ಟಿವಿಟಿ. ಇದು ಒಂದು ಸರ್ಕಲ್ಲು, ಡೈಮಂಡ್ ಶೇಪು, ಹಾಗೆ ರೆಕ್ಟ್ಯಾಂಗಲು, ಸ್ಕ್ವೇರ್ ಶೇಪು, ಟ್ರಯಾಂಗಲ್ ಶೇಪಲ್ಲಿ ಇರುತ್ತೆ. ಇದು ಒಂದು ರೀತಿಯಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ. ಒಂದೊಂದು ಕಲರ್ ಕೂಡ ಡಿಫ್ರೆನ್ಸ್ ಆಗಿರುತ್ತೆ, ಕಲರ್ ಕೂಡ ಐಡೆಂಟಿಫೈ ಮಾಡ್ತಾರೆ. ಇದೆಲ್ಲವೂ ಮಕ್ಕಳು ಮನೆಯಲ್ಲೇ ಕಲಿತಾ ಬರ್ತಾರೆ. ನೆಕ್ಸ್ಟು ಇದು ಇಂಡಿಯಾ ಮ್ಯಾಪು. ಇಂಡಿಯಾ ಮ್ಯಾಪಲ್ಲಿ ಒಂದು ಆಲ್ಮೋಸ್ಟ್ ಎಲ್ಲ ಇದು ಕಂಟ್ರೀಸ್ಗಳನ್ನು ಇದು ಫೈಂಡ್ ಔಟ್ ಮಾಡ್ತಾರೆ. ಹಾಗೆಯೇ ಇವಳು ಕೂಡ ಅಷ್ಟೇ ಆಲ್ಮೋಸ್ಟ್ ಎಲ್ಲನೂ ಬೇಗ ಬೇಗ ಕಲ್ತಿರೋದ್ರಿಂದ ಬೇಗ ಬೇಗ ಜೋಡಿಸ್ಬಿಡ್ತಾಳೆ. ಕೆಲವು ಮಕ್ಳಿಗೆ ಇನ್ನೂ ಆಗಲ್ಲ ಅಂದರೆ ಈ ರೀತಿಯಲ್ಲೂ ತರಿಸಿ ಮಕ್ಕಳಿಗೆ ಹೇಳ್ಕೊಡ್ಬೋದು ನಾವು. ಇಂಡಿಯಾದಲ್ಲಿ ಯಾವ್ಯಾವ ಸ್ಟೇಟ್ ಬರುತ್ತೆ, ಏನು ಎತ್ತ ಅಂತೆಲ್ಲನೂ ಹೇಳ್ಕೊಡ್ಬೋದು. ಇವು ಬ್ರೈನ್ ಕೂಡ ಡೆವಲಪ್ಮೆಂಟ್ ಆಗುತ್ತೆ. ಇದು ಮನೆಯಲ್ಲಿ ಕೂರ್ಸಿ ಮಾಡಿಸೋದ್ರಿಂದ ಆಲ್ಮೋಸ್ಟ್ ಮಕ್ಕಳಿಗೆ ನಾಲೆಜ್ ಕೂಡ ಬೆಳೆಯುತ್ತೆ. ನೆಕ್ಸ್ಟ್ ಬಂದು ಇದು ಆಲ್ಫಾಬಿಟ್ಸು. ಆಲ್ಫಾಬಿಟ್ಸು ಕೂಡ ಇವ್ರಿಗೆ ಆಲ್ಮೋಸ್ಟು ಇದೇ ಥರದಲ್ಲೇ ವುಡ್ಡನ್ನಲ್ಲಿ ಬರುತ್ತೆ ಆ್ಯಕ್ಟಿವಿಟಿ. ಅದರಲ್ಲಿ ಕೂಡ A for apple ಈ ಥರ ಎಲ್ಲ ಪಿಕ್ಚರ್ಸ್ಗಳು ಕೂಡ ಹಾಕಿದ್ದಾರೆ. ಬೇಗನೆ ಐಡೆಂಟಿಫೈ ಮಾಡಿ ಅದನ್ನು ಕೂಡ ಜೋಡಿಸ್ಬೋದು. ನೆಕ್ಸ್ಟ್ ಇದು ಬಂದು ವರ್ಣಮಾಲೆ, ಕನ್ನಡ ವರ್ಣಮಾಲೆ, ಅದು ಕೂಡ ಇರಲಿ ಅಂತ ಇದು ಮಾಡಿರೋದು ಜೋಡಿಸೋದಕ್ಕೆ.
ಉಲ್ಟಾ.
ಹೊಟ್ಟೆ ಶುಚಿತ್ವ.
ಇದು ಕೂಡ ಜೋಡಿಸ್ತಾ ಇರ್ತಾರೆ. ಇದು ಸ್ವಲ್ಪ ಅವಳಿಗೆ ಕಷ್ಟ ಆಗುತ್ತೆ ವರ್ಣಮಾಲೆ, ಹಾಗಾಗಿ ನಿಧಾನಕ್ಕೆ ಲೇಟಾಗಿ ಜೋಡಿಸ್ತಾಳೆ. ನೆಕ್ಸ್ಟ್ ಬಂದು ನಾನು ತೋರಿಸ್ತಾ ಇರೋದು ಇದು ಕೂಡ ಡಿಫ್ರೆಂಟಾಗಿರುವಂತಹದ್ದು. ಇದು ಸೋಲಾರ್ ಸಿಸ್ಟಮ್ ಬಗ್ಗೆ. ಸೋಲಾರ್ ಸಿಸ್ಟಮಲ್ಲಿ ಏನೇನೆಲ್ಲ ಬರುತ್ತೆ ಅನ್ನೋದ್ರ ಬಗ್ಗೆ ಈ ಪಿಕ್ಚರ್ ಸಮೇತ ಇದು ಆಕ್ಟಿವಿಟಿ ಬರುತ್ತೆ. ಇದನ್ನು ಕೂಡ ಈ ರೀತಿಯಲ್ಲಿ ಜೋಡಿಸೋದು. ಇದು ಕೂಡ ಟಫ್ ಆಗುತ್ತೆ. ಆವಾಗ ಮೈಂಡಿಗೆ ಭಾಳ ಕೆಲಸ ಕೊಡೋ ಅಷ್ಟು ನಾವು ಕೆಲಸ ಕೊಡ್ಬೋದು. ನೋಡಿದ್ರಲ್ಲ, ಈ ರೀತಿ ಮಕ್ಕಳಿಗೆಲ್ಲ ಮನೆಯಲ್ಲೇ ಆ್ಯಕ್ಟಿವಿಟೀಸ್ ನಾವು ಹೇಳ್ಕೊಡೋದ್ರಿಂದ ಅರ್ಧ ಬ್ಯುಸಿ ಆಗ್ತಾರೆ ಅವರು. ಹಾಗೆ ಗಲಾಟೆ ಈ ಥರ ಎಲ್ಲ ಮಾಡೋದಿಲ್ಲ. ನಾವೇ ಮನೆಯಲ್ಲಿ ಸಮ್ಮರ್ ಕ್ಯಾಂಪ್ ಮಾಡೋ ಥರ ಮಾಡ್ಕೋಬೋದು ಈ ರೀತಿಯಲ್ಲಿ. ನೀವು ಕೂಡ ಒಂದ್ಸಲ ಇವನ್ನೆಲ್ಲ ತರಿಸ್ಕೊಂಡು ಮನೆಯಲ್ಲೇ ಆ್ಯಕ್ಟಿವಿಟೀಸ್ ಮಾಡಿಸಿ ಮಕ್ಕಳಿಗೆ, ಹಾಗೆ ಅವ್ರ ನಾಲೆಜು ಕೂಡ ಇಂಪ್ರೂವ್ ಆಗುತ್ತೆ. ಇದನ್ನೆಲ್ಲ ವಾಚ್ ಮಾಡಿ ನೋಡಿರೋ ಅಂಥ ನನ್ನ ವೀಕ್ಷಕರಿಗೆ thank you so much. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ, ನಿಮಗೆ ನಾವು ಪ್ರತಿ ಹೊಸ ವಿಡಿಯೋಗಳು ಕೂಡ ಬರುತ್ತೆ. Thank you.